ಎಎನ್ಎಂ ನ್ಯೂಸ್ಗೆ ಸ್ವಾಗತ ಇವತ್ತು ಬೆಳಗಿಂದ ಅಂಬಾಜಿ ದರ್ಗಾ ಹೋಬಳಿಯ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಪ್ರಾರಂಭೋತ್ಸವವನ್ನು ನೆರವೇರಿಸಿದ್ವಿ ನಾಯನಹಳ್ಳಿಯಲ್ಲಿ ನೂತನ ಶಾಲಾ ಕೊಠಡಿ ಮತ್ತು ಅಂಗನವಾಡಿ ಕಟ್ಟಡ ಇದರ ಪ್ರಾರಂಭೋತ್ಸವ ಮಾಡಿದ್ವಿ ನನ್ಮೆಟ್ಟೆಹಳ್ಳಿಯಲ್ಲಿ ಒಂದು ಹೊಸ ವಿನ್ಯಾಸದ ಅಂಗನವಾಡಿ ಕಟ್ಟಡವನ್ನು ಆ ಗ್ರಾಮದ ಗ್ರಾಮ ಪಂಚಾಯಿತಿಯ ಸದಸ್ಯರ ಒಂದು ಭಾಳಷ್ಟು ಮುತುವರ್ಜಿಯ ಫಲ ಇವತ್ತು ತಾಲೂಕಿನಲ್ಲೇ ಒಂದು ಅತ್ಯುತ್ತಮವಾದಂಥ ಒಂದು ವಿನ್ಯಾಸದ ಒಂದು ಅಂಗನವಾಡಿಯನ್ನು ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ ಶುದ್ಧ ನೀರಿನ ಘಟಕ ಅಣಕಲಲ್ಲಿ ಒಂದು ಪ್ರಾರಂಭ ಮಾಡಬೇಕು ಅಂತೇಳಿ ಅಲ್ಲಿ ಒಂದು ಪ್ರಾರಂಭ ಮಾಡಿದ್ದೀವಿ ನಮ್ಮ ಹುಸೇನ್ಪುರ ನಮ್ಮ ಹುಸೇನ್ಪುರ ಹುಸೇನ್ಪುರ ಹುಸೇನ್ಪುರದಲ್ಲಿ ಸಣ್ಣ ಸಣ್ಣ ನೀರಾವರಿ ಇಲಾಖೆ ವತಿಯಿಂದ ಎಂಬತ್ತು ಲಕ್ಷ ರೂಪಾಯಿಗಳ ಒಂದು ಚೆಕ್ ಡ್ಯಾಮ್ನ ಶಂಕುಸ್ಥಾಪನೆಯನ್ನು ಮಾಡಿದೀವಿ ನಂತರ ಮಲ್ಲಿಕಾರ್ಜುನಪುರ ಗ್ರಾಮದಲ್ಲಿ ತಾಲೂಕ್ ಪಂಚಾಯತಿ ವತಿಯಿಂದ ಹಿಂದೆ ನಾವು ವಿನ್ಯಾಸ ಮಾಡಿಸಿರ್ತಕ್ಕಂಥ ಶುದ್ಧ ನೀರಿನ ಘಟಕವನ್ನು ಕೂಡ ಪ್ರಾರಂಭೋತ್ಸವ ಮಾಡಿದ್ದೀವಿ ಬಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆ ಪ್ಪರಪೇಟೆಯಿಂದ ಹಿಂಗಾನಹಳ್ಳಿ ರಾಯಪಲ್ಲಿ ರಸ್ತೆಯಲ್ಲಿ ಒಂದು ಹಳೆ ಮೋರಿ ಶಿಥಿಲ ಆಗಿದೆ ಅಂಥೇಳಿ ಅದನ್ನು ಫ್ಲಡ್ ಡ್ಯಾಮೇಜಲ್ಲಿ ಇಪ್ಪತ್ತು ಲಕ್ಷಗಳಲ್ಲಿ ಅದನ್ನು ಹೊಸದಾಗಿ ನಿರ್ಮಿಸಲು ಆ ದುರಸ್ತಿ ಕೆಲಸಕ್ಕೆ ನಾವು ಪ್ರಾರಂಭ ಮಾಡಿದ್ದೀವಿ ತಾನೆ ಈಗ ಇಲ್ಲಿ ಈ ಸ್ಥಳದಲ್ಲಿ ಸೋರಪ್ಪಲ್ಲಿ ಗ್ರಾಮದ ಸಮೀಪ ನಮ್ಮ ವಾಲ್ಮೀಕಿ ಭವನದ ಪಕ್ಕದಲ್ಲೇ ನಾವು ಒಂದು ಎಕರೆ ಜಾಗ ಕೃಷಿ ಇಲಾಖೆ ಕೊಟ್ಟು ಅಂಬಾಜಿದಳಗಾ ಹೋಬ್ಳಿಯ ರೈತ ಸಂಪರ್ಕ ಕೇಂದ್ರ ಸುಮಾರು ಎರಡು ಕೋಟಿಗಳ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಒಂದು ಒಳ್ಳೆ ಭವ್ಯವಾದಂಥ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಈಗ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೀವಿ ಈಗಾಗಲೇ ಸುಮಾರು ಮೂರುವರೆ ಕೋಟಿಗಿಂತ ಹೆಚ್ಚು ಈಗ ಅನುದಾನದಿಂದ ಖರ್ಚು ಮಾಡಿರ್ತಕ್ಕಂಥ ವ್ಯಯ ಮಾಡ್ತಕ್ಕಂಥ ಈ ಒಂದು ಎಲ್ಲ ಕಾಮಗಾರಿಗಳಿಗೆ ಪ್ರಾರಂಭ ಮಾಡೋದು ಮತ್ತು ಶಲ್ಕು ಏನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದೀವಿ ಇದು ಭಾಳ ಅನುಕೂಲವಾದಂಥ ಜಾಗ ವಿಶೇಷವಾಗಿ ಅಂಬಾಜಿದುರ್ಗ ಹೋಬಳಿಗೆ ಆಮೇಲೆ ಮಲೆ ಮುಖ್ಯ ರಸ್ತೆ ಇದು ಹೈವೇ ಹೈವೇ ರಸ್ತೆಗೆ ಸರ್ವೆ ಮಾಡಿಸಿ ಈ ಒನ್ ಒನ್ ಟ್ವೆಂಟಿ ಏಯ್ಟ್ ಅಂತ ಕಾಣುತ್ತೆ ಇದು ಸಾರಪ್ಪಲ್ಲಿ ಮೂವತ್ತೊಂಬತ್ತು ಅದು ಒನ್ ಟ್ವೆಂಟಿ ಏಯ್ಟ್ ಆ ಕಡೆ ಕೋನಪ್ಪಲ್ಲಿ ಒನ್ ಟ್ವೆಂಟಿ ಏಯ್ಟ್ ಇದೆಲ್ಲ ಪೂರ್ತಿ ಇಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅಂತೇಳಿ ಎಲ್ಲ ನಾವು ಗುರಿಸಿದ್ವಿ ಆದ್ದರಿಂದ ಇದು ಒಳ್ಳೆ ಜಾಗ ಕೊಡುವಂಥದ್ದಕ್ಕೆ ಸಾಧ್ಯ ಆಯಿತು ಅದರಿಂದ ಒಂದು ಒಳ್ಳೆ ರೈತರಿಗೆ ಉಪಯೋಗ ಆಗ್ತಕ್ಕಂಥ ಕಟ್ಟಡ ಆಗ್ತದೆ ಅಂತಕ್ಕಂಥದ್ದು ನಮಗೆಲ್ಲರಿಗೂ ಭಾಳ ಸಂತೋಷದ ವಿಚಾರ ಎಲ್ಲರೂ ಬೆಳಗ್ಗಿಂದ ನಮ್ಮ ಈ ಭಾಗದ ಮುಖಂಡರು ಮತ್ತು ರೈ ನಮ್ಮ ಎಲ್ಲ ಕಾರ್ಯಕರ್ತರು ಅಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ ಹಲವಾರು ಗ್ರಾಮಗಳಲ್ಲಿ ಸಮಸ್ಯೆಗಳ ಬಗ್ಗೆ ಆಲಿಸಿದ್ದೀವಿ ಅವಕ್ಕೆಲ್ಲದಕ್ಕೂ ಪರಿಹಾರ ಕಂಡುಕೊಳ್ತಕ್ಕಂಥದ್ದು ಮತ್ತು ಹಳೆ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳು ಕೇಳಲಿಕ್ಕೆ ಭಾಳ ಒಂದು ನೋವಿನ ವಿಚಾರ ಏಕೆಂದರೆ ಹಲವಾರು ಗ್ರಾಮಗಳಲ್ಲಿ ನಿಂತೋಗೆ ಸುಮಾರು ನಾಲ್ಕು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಕೆಲವು ಗ್ರಾಮಗಳಲ್ಲಿ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ ಅವರ ಗುತ್ತಿಗೆ ಅವಧಿ ಮುಗಿದಿದ್ದರೂ ಕೂಡ ಹಣ ವಸೂಲಿ ಮಾಡಿಕೊಂಡು ವಿದ್ಯುತ್ ಒಂದು ದರದ ಒಂದು ಒಂದು ವಿದ್ಯುತ್ ಬಿಲ್ಲನ್ನು ಪಾವತಿ ಮಾಡದೆ ಬಾಕಿ ಸುಮಾರು ಏಳು ಎಂಟು ಲಕ್ಷ ಬಾಕಿ ಇಟ್ಕೊಂಡಿರ್ತಕ್ಕಂಥದ್ದು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ ಅದರಿಂದ ಈಗ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ ಕೂಡಲೇ ಇವನ್ನ ಸಂಪೂರ್ಣ ಮಾಹಿತಿ ಕೊಡಬೇಕು ಮತ್ತು ಯಾರ್ದು ಅವಧಿ ಮುಗಿದಿದೆ ಗುತ್ತಿಗೆ ಅವಧಿ ಅವಧಿ ಮುಗ್ದಿರ್ತಕ್ಕಂಥದ್ದನ್ನು ಅವರ ನಮ್ಮ ಪ ಇಲಾಖೆ ವ್ಯಾಪ್ತಿಗೆ ತಗೋಬೇಕು ಕುಡಿಯೋ ನೀರನ್ನ ಒಂದು ಇಲಾಖೆಗೆ ತಗೋಬೇಕು ಮತ್ತು ಯಾರು ವಿದ್ಯುತ್ ಬಿಲ್ನ ಪಾವತಿ ಮಾಡದೆ ಬಾಕಿ ಇಟ್ಕೊಂಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಆಗಬೇಕು ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀವಿ ಅದರಿಂದ ಈಗ ತಾಲೂಕಿನಲ್ಲಿ ಈ ರೀತಿ ಇಲ್ಲೇ ಆಗಿರ್ತಕ್ಕಂಥ ಶುದ್ಧ ನೀರಿನ ಘಟಕಗಳ ಪರಿಸ್ಥಿತಿಗಳನ್ನು ಆಲಿಸಿ ಅದರ ಒಂದು ದುರಸ್ತಿ ಮಾಡ್ತಕ್ಕಂಥದ್ದು ಎಲ್ಲೆಲ್ಲಿ ಬರೀ ಕಟ್ಟಡ ಇದೆ ಒಳಗಡೆ ಇರ್ತಕ್ಕಂಥ ಶುದ್ಧ ನೀರಿನ ಘಟಕಗಳಿಲ್ಲದೇ ಇರ್ತಕ್ಕಂಥದ್ದು ಕೂಡ ಅದಕ್ಕೆ ಬೇರೆ ಒಂದು ಅದಾದ್ರೂ ಯೋಜನೆಯಲ್ಲಿ ಯೋಚನೆ ಮಾಡಿ ಅದನ್ನೆಲ್ಲ ಪೂರೈಸಿ ಉಪಯೋಗಕ್ಕೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದ್ದೀವಿ